Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ನಮ್ದಂತೂ ಡೈಲಿ ರುಟೀನ್ ಸ್ಟಾರ್ಟ್ ಆಗೈತಿ. ಆ ಕಡೆ ಹಾಲು ಬಿಸಿ ಅದು, ಈ ಕಡೆ ಚಾ ಕಿಟ್ಟಿನ್ರಿ. ಇನ್ನು ಅದು ಉಕ್ಕು ಬರ್ತೈತೆ ಅನ್ನೋ ಅಷ್ಟೊತ್ತಿಗೆ ಕ್ಯಾರಿ ವರ್ಷ ನಂಗೆ ತಲೆ ಬಾಚ್ ಬರೋ ಟೈಮ್ ಆಕೈತೆ ಅನ್ನಕತ್ತ. ಅದಕ್ಕೆ ಸಣ್ಣ ಇಟ್ಟು ಬಂದೀನಿ ರೀ ಚಾದು. ನಿಮ್ಮ ಮುಂದಕ್ಕೆ ಸರಿಮ್ಮ. ಎಷ್ಟೊತ್ತಿಗೆ ಶಾಲೆ ನಿಮ್ದು? 9:30ಗೆನ? 9 ಗಂಟೆ ಆತನ? ಹಾಂ, ಮುಂದಕ್ಕೆ ಸರಿ.
ಇವಾಗ ನಾನು ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೆ ರೀ. ಇಲ್ಲಿ ಪಪ್ಪಾಗ ತಿನ್ನಾಕ ಉಪ್ಪಿಟ್ಟು ಮಾಡಿದ್ದೆ. ಆಮೇಗಡೆ ಇಲ್ಲಿ ಸಾರು ಮಾಡಕ್ಕೆ ಇಟ್ಟೀನಿ. ಆಮೇಲೆ ಇಲ್ಲೇ ಸ್ವಲ್ಪ ಇದೈತ್ರಿಪ್ಪ, ಇಲ್ಲಿ ಕೆಂಪು ರಾಜಗಿರಿಪ್ಪ ಸೊಪ್ಪು, ಇದೊಂದು ಸ್ವಲ್ಪ ಮಾಡಿಬಿಡೋಣ್ರಿ.
ರಾಜಗಿರಿ ಸೊಪ್ಪು. ರಾಜಗಿರಿ ಸೊಪ್ಪು ಕೊಡ್ಬೇಕಂತ ಚಲೋ ಅಂತ.
ಅದಕ್ಕೆ ಇಷ್ಟು ತೊಗೊಂಡು ಹೆಚ್ಚಿಬಿಟ್ರಿ ನಮ್ಮ ಮಮ್ಮಿನೂ.
ಸೊಪ್ಪಿಗೆ ಮೊದ್ಲ ಜೀವ ಅವ್ರು. ಸೊಪ್ಪು ತಿನ್ನಕಂತ ಹೇಳಿದ್ರೆ. ಮತ್ತೆ ಇವತ್ತು ರಕ್ಷಾಬಂಧನ ಐತಲ್ಲಮ್ಮ, ರಕ್ಷಾಬಂಧನ ಐತಲ್ಲ ಇವತ್ತು. ಭಾಳ ಜನ ಇದನ್ನ ತಿಳ್ಸಾಕತ್ತಾರ ರಕ್ಷಾಬಂಧನದ್ದು.
ಹ್ಞೂ
ಅನನ್ಯ ಅಮೂಲ್ಯ ಅಂತ ಹೇಳಂದು ದಾಂಡೇಲಿಯವರು, ಅವರು ಬೆಳಿಗ್ಗೆ ಎದ್ದ ತಕ್ಷಣ ಫೋನ್ ಹಚ್ಚಿ ಆಸಿಫ್ಗ ವಿಶ್ ತಿಳಿಸಿದ್ರು ಅವರು.
ಹ್ಞೂ ಹ್ಞೂ
thank you ಅಮ್ಮ, thank you so much. ಮತ್ತು ಅವ್ರ ಅಮ್ಮನೂ ಮಾತಾಡಿದ್ರು, ಅವ್ರಿಗೂ ನಮ್ಮ ಕಡೆಯಿಂದ thank you. ಮತ್ತು ನಿವೇದಿತಾ ಮೇಡಮ್ ಅವರು ಇವ್ರಿಗೆ ಹಬ್ಬಾಗ ಅವ್ರಿಗೆ ರಕ್ಷಾಬಂಧನದ ಇದು ಮಾಡಿದ್ರೆ ಹೇಳ್ರಿ ಅಣ್ಣಾಗ ಅಂತ ಹೇಳಂದು.
ಹ್ಞೂ
ಹ್ಞೂ ರೀ madam, thank you so much ರೀ ಮೇಡಮ್. ಮತ್ತು ಅವ್ರ ಆರೋಗ್ಯದ ಬಗ್ಗೆ ಎಲ್ಲರೂ ವಿಚಾರ ಮಾಡಾಕತ್ತೀರಿ, ವಿಚಾರ್ಸಾಕತ್ತೀರಿ, ಇದನ್ನ ಕೊಡ್ರಿ ಅದನ್ನ ಕೊಡ್ರಿ ಅಂತಂದು ಹೇಳಾಕತ್ತೀರಿ. ಎಲ್ಲರೂ ಫೋನ್ ಹಚ್ಚಿ ಹಚ್ಚಿ ಭಾಳ ಅಂದ್ರೆ ಭಾಳ ಖುಷಿ ಆಕೈತಿ. ನಮಗೆ ತಿಳ್ಲಾರ್ದನ್ನ ನೀವು ಹೇಳ್ಕೊಡಾಕತ್ತೀರಲ್ರಿ, ಹಾಗಾಗಿ ನನಗೆ ಭಾಳ ಖುಷಿ ಆಗ್ತದೆ ನೋಡ್ರಿ. ರಾಜಗಿರಿ ಸೊಪ್ಪು ಕೊಡ್ರಿ ಅಂದ್ರೆ ಮತ್ತೆ ನಿನ್ನೆ ತಕ್ಷಣ ತೊಗೊಂಬಂದೆ ರಾಜಗಿರಿ ಸೊಪ್ಪು ಕೊಡ್ಬೇಕಂತಡಿ ಅಂತ ಅಂದು ಸ್ವಲ್ಪ ಸ್ವಲ್ಪ ಖಾರ ಹಾಕಿ ಕೊಡ್ರಿ ಅಂತ ಹೇಳಿದ್ರಿ. ಮತ್ತು ಆರಿಫ ಹೇಳಿದೆ, ಅದನ್ನು ಅವ್ರಿಗೊಂದು ಬೇರೆ ನಮ್ಗೊಂದು ಬೇರೆ ಮಾಡ್ಬೇಡವಾ, ಎಲ್ಲ ಏಕ ಮಾಡ್ಬಿಡು, ಸ್ವಲ್ಪ ಸ್ವಲ್ಪನ ಹಾಕು ಅಂತಂದು ಹೇಳಿದ್ರಿ. ಹ್ಞೂ ಅಂತ ಅಂದು ಸ್ವಲ್ಪ ಸ್ವಲ್ಪ ಖಾರ ಉಪ್ಪು ಹಾಕಿ ಮಾಡಕತ್ತಾಳ. ನಾವು ಅದನ್ನ ಉಣ್ಣಾಕತ್ತೀರಿ, ಏನು ಒಂದು ತಿಂಗಳು ಊಟ ಮಾಡಿದ್ರೆ ನಮಗೂ ಏನು ಇದಾಗಂಗಿಲ್ಲ ಅಂತ ಹೇಳಂದು. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಫ್ಯಾಮ್ಲಿ ಮೇಲೆ ಸದಾ ಹಿಂಗೆ ಇರಲಿ ಅಂತ ಹೇಳಂದು ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ್. ಉಪ್ಪಿಟ್ಟು ಹೊಡ್ತಾ ಮಗುಂಡ್ರಿಲ್ರಿ, ಗುಳಿಗೆ ಸ್ಟ್ರಾಂಗ್ ಇರ್ತಾವೇನ್ರಿ ಅವು?
ಹ್ಞೂ, ಬರ್ರಿ.
ಟಾನಿಕ್ ತೊಗೊಳಕತ್ರಿ ಈಗ. ಇದು ಗುಳಿಗೆ ನೋಡ್ರಿ, ನಮ್ಮ ಮನೆಯವ್ರು ಕೊಟ್ಟಿದ್ದ ಗುಳಿಗೆ ಎಷ್ಟು ಪ್ಯಾಕ್ ಮಾಡ್ಯಾರ ಅಂತ ಹೇಳಂದ್ರಿ. ಇದೆಲ್ಲ ಪೂರ ಹಿಂಗೆ ಪ್ಯಾಕ್ ಇತ್ತು. ಆಮೇಗಡೆ ಇದೇ ಇಟ್ಟಾರಿ ಹಳ್ಳಿ ರೀ ಇದ್ರೊಳಗೆ. ನಾವು ಹಂಗೆ ಮಾಡ್ತೀವಿ, ಗುಳಿಗೆ ತೊಗೊಂತೀವಿ ಮತ್ತು ಹಳ್ಳಿ ಇಟ್ಟು ಹಿಂಗೆ ಮುಚ್ಚಿ ಡಕ್ಕನ್ ಹಾಕಿಟ್ಬಿಡ್ತೀನಿ ರೀ. ಇವಾಗೆಲ್ಲ ಕೆಲಸ ಮುಗಿಸಿದ್ವಿ. ನಿನ್ನೆ ಬೆಳತನ ಕೆಮ್ಮಿದ್ರಿಪ್ಪ ನಮ್ಮ ಮನೆಯವ್ರು, ಹಾಗಾಗಿ ಹೋಗಿ ನಮ್ಮ ಚೆಕ್ ಮಾಡ್ಸ್ಕೊಂಬರಂ ಬರ್ರಿ ಅಂತ ಅಂದು ಕರ್ಕೊಂಡು ಹೋಗಾಕತ್ತೀನಿ ರೀ ದವಾಖಾನಿಗೆಲ್ಲ. ಗುಳಿಗೆ ಔಷಧಿ ಎಲ್ಲ ತೊಗೊಂಡಿವ್ರಿ ನಾ, ತೊಗೊಂಡು ಹೋಗಿ ಬರ್ತೀನಿ ರೀ. ಇವಾಗ ನೋಡ್ರಿಪ್ಪ, ನಾವು ಆಸ್ಪತ್ರೆಗೆ ಹೋಗಿ ಬಂದೀವಿ ರೀ. ಹೋಗಿ ತೋರ್ಸ್ಕೊಂಬಂದ್ವಿ. ಕೆಮ್ಮಿನ ಗುಳಿಗೆ ಅವು ಕೊಟ್ಟಾರೆ, ಅದಕ್ಕೇನು ಆಗಂಗಿಲ್ಲ ರೀ, ಆ ಗುಳಿಗೆ ಜೋಡಿ ತೊಗೋಬೋದು ತೊಗೋರಿ ಅಂತ ಹೇಳಂದು ಹೋಗಿ ತೋರಿಸ್ಕೊಂಬಂದು ಅವರು ಮಕ್ಕೊಳ್ರಿ ನಮ್ಮ ಮನೆಯವರು.
ಸಾಕಾ?
ಸ್ವಲ್ಪ ಹಾಕಮ್ಮ, ತುಪ್ಪ ಹಾಕಿ ಒಂದು ತಟ್ಟಗೆ ಹಾಕಿ, ತಟ್ಟಗೆ ಭಾಳ ಹಾಕ್ಬಾರ್ದು ಅಂತ ನೋಡಿ ಅದನ್ನು. ಅದ್ರಾಗ ಎಣ್ಣೆ ದಾಡ ಮಿಕ್ಸ್ ಇರೋದು ಅಂತ ತುಪ್ಪದೊಳಗನ. ಸ್ವಲ್ಪ ಸಿರಾ ಮಾಡಾಕತ್ತಾಳ್ರಿ ಆರಿಪ್ಪ. ಬೆಲ್ಲ ಹಾಕಿ ಮಾಡಮ್ಮ, ಅದೊಂದು ಏಲಕ್ಕಿ ಹಾಕಿಬಿಡು.
ಹ್ಞೂ ಹ್ಞೂ
ಏಲಕ್ಕಿ ಹಾಕಿ ನೀರು ಹಾಕಿಬಿಡ. ಆಮೇಲೆ ಕಡೆ ನೀರು ಕುದ್ಮೇಲೆ ಬೆಲ್ಲದ ಹಾಕೋಣಂತ.
ಹ್ಞೂ
ಇಲ್ಲೊಂದು ಏಲಕ್ಕಿ ಆಯ್ತು ನಾವು, ಸಾಕು ಸ್ವಲ್ಪ ಅಮ್ಮ.
ಏಲಕ್ಕಿಕಾಯಿ.
ಹ್ಞೂ
ತಡಿ.
ಬೆಲ್ಲ ತಗೊಂಬರ್ಲೆ?
ಊಟ ಕೊಡತ್ತಿ ಮಮ್ಮಿ?
ಹಾಂ, ಊಟ ಹಾಕ್ಬಿಡ್ತೀನಮ್ಮ. ಇದು ಹಬ್ಬ ಕೂಡ ಇದು ದಾದಿ ಇಟ್ಕೊಡಮ್ಮ ಸೀರಾ ಬಿಸಿ ಐತಿ, ಒಂಥರ ರೌಂಡ್ ಮ್ಯಾಗ ಒಂದಿಟ್ಟು ಅನ್ನ ಒಂಥರ ಅದಿಲ್ಲ.
ಸೀರಾ. ಹ್ಞೂ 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 ಆಯಿತು.
ಮತ್ತು ಫ್ರೆಂಡ್ಸ, ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಆರಿಫ್ ಅಂದ ಮದ್ವೆ ಫಿಕ್ಸ್ ಆಯ್ತಾ, ಆರಿಫಾಗ ಎಲ್ಲಿ ಕೊಟ್ರಿ, ಹುಡುಗ ಏನು ಮಾಡ್ತಾನ, ಇದೆಲ್ಲ ನಿಮ್ಮ ಪ್ರಶ್ನೆ ರೀ. ಇವತ್ತು ಆ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಹೇಳಕ್ಕಿದ್ದೀನಿ ರೀ. ಮತ್ತು ಫ್ರೆಂಡ್ಸ, ಇನ್ನೂ ಆರಿಫಾಗ ಎಲ್ಲಿ ಕೊಟ್ಟಿಲ್ರಿ. ನೀವೇ ಹೇಳಿದ್ರಲ್ರಿ ದುಡ್ಡು ನಾನು ಬಟ್ಟೆ ಅದೆಲ್ಲ ತೊಗೊಂಬಂದಾಗ ಏನಾದರೂ ಒಂದಿಷ್ಟು ಸಾಮಾನ ಬೇಕು ಅಂತ ಹೇಳಿ ತೊಗೊಂಬಂದಾಗ ಎಲ್ಲ ಫ್ರೆಂಡ್ಸು ನನಗೆ ಹೇಳಿದ್ರಿ, ನೀವು ದುಡ್ಡು ವೇಸ್ಟ್ ಮಾಡಬೇಡ್ರಿ, ಎರಡು ಹೆಣ್ಮಕ್ಳು ಅದಾವು, ಕೂಡಿಡಿ ಸೇವಿಡಿ, ಮತ್ತೆ ಅದನ್ನ ಸ್ವಲ್ಪ ಏನಾರ ಇಂಥವು ಭಾಂಡೆ ಸಾಮಾನು ಅದೆಲ್ಲ ಏನಾರ ತೊಗೊಂಬಂದು ಎತ್ತಿ ಬಿಡ್ರಿ, ಸಾರಿ ಇತ್ತಂದ್ರೆ ಸೀರೆಗಳು ಇದ್ವು ಅಂದ್ರೂ ಎತ್ತಿ ಬಿಡ್ರಿ, ನಾಳೆ ಹೆಣ್ಮಕ್ಳಿಗೆ ಕೊಡಾಕ್ ಬರ್ತಾವ ಅಂತ ಹೇಳಿದ್ರಿ ಫ್ರೆಂಡ್ಸ. ನೀವೆಲ್ಲಾರು ಹೇಳಿದ ಮೇಲೆ ಮತ್ತೆ ನನಗೆ ಅದು ತಲೆಯೊಳಗೆ ಬಂತು, ಹೌದು ಎತ್ತಿ ಬಿಡ್ಬೇಕು, ಎಲ್ಲಾರು ಹೇಳ್ತಾ ಇರೋದು ಕರೆಕ್ಟ್, ಎಲ್ಲ ಇವಾಗಿದ್ದಂಥ ಪರಿಸ್ಥಿತಿ ನಾಳೆ ಇರುತ್ತೋ ಇಲ್ಲ ಯಾರಿಗೂ ಗೊತ್ತಿರಪ್ಪ, ಹಿಂಗೆ ಇರ್ಲಿ ಅಂತ ದೇವ್ರಿಗೆಲ್ಲ ಬೇಡ್ಕೊಳ್ಳೋದ್ರಿ, ಎಲ್ಲ ಒಳ್ಳೆ ರೀತಿಯಿಂದ ತೊಗೊಂಬರಪ್ಪ ದೇವ್ರೆ ಅಂತ ಹೇಳಿ ಬೇಡ್ಕೊಳ್ಳೋದಂತ ಅದು ಮುಗಿಯದಲ್ರದ ಡೈಲಿ ಇದ್ದಾರೆ ಅದು ಒಳ್ಳೆ ಕಾಲ ತೊಗೊಂಬರಪ್ಪ ಅಂತ ಹೇಳಿ ಬೇಡ್ಕೊಳ್ಳೋದು ಫ್ರೆಂಡ್ಸ. ಹಾಗಾಗಿ ನಾನೇನು ಮಾಡಿದೆ, ಇದ್ದಂಥದ್ದನ್ನ ಸ್ವಲ್ಪ ನನ್ನ ಕಡೆ ಇದ್ದಂಥ ರೊಕ್ಕದೊಳಗನ ತೊಗೊಂಬಂದು ಎತ್ತಿ ಬಿಟ್ರಾತು ನಮ್ಮ ಮಕ್ಕಳಿಗೆ. ಆರಿಫಾಗ ಫಸ್ಟ್ಗೆ ಆರಿಫಾಗಲ್ರಿ, ಆರಿಫಾಗಿ ಎತ್ತಿ ಬಿಟ್ರಾಯ್ತು ಅಂಥೇಳಿ ಅನ್ನೋದಕ್ಕೆ ನಾನು ನನ್ನ ಕಡೆ ಇದ್ದಂಥ ದುಡ್ಡು 1,000 ಇರಲಿ, 500 ಇರಲಿ, ಏನೇನು ಬರ್ತಾವ ಅದ್ರೊಳಗೆ ತೊಗೊಂಬಂದು ಹಾಳಿ ಒಳಗೆ ಹಾಕಿ ಕಟ್ಟಿ ಕಟ್ಟಿ ಇಡಾಕತ್ತೀನಿ ಫ್ರೆಂಡ್ಸ. ನಾನು ಇಷ್ಟೇ, ಇನ್ನೂ ಆಕಿಗೆ ಇನ್ನೂ ಎಲ್ಲಿ ಕೊಟ್ಟಿಲ್ರಿ, ನಾವು ಇನ್ನೂ ಎಲ್ಲಿ ಫಿಕ್ಸ್ ಮಾಡಿಲ್ರಿ. ಆರಿಫನ್ ಕೊಟ್ಟು ಹುಡುಗ ಇನ್ನೂ ಏನು ಮಾಡ್ತಾನೋ ಏನಿಲ್ಲ ಏನು ಗೊತ್ತಿಲ್ಲ ಫ್ರೆಂಡ್ಸ. ಇನ್ನು ಮುಂದೈತಿ, ನಿಮ್ಗೆಲ್ಲರಿಗೂ ಹೇಳಾರ್ದನ ನಾ ಮಾಡ್ತೀವೇನ್ರಿ, ಇಲ್ಲ ಹೇಳೇ ಹೇಳ್ತೀನಿ ರೀ. ಆಕಿ ನೋಡಾಕ್ ಬಂದಾಗಿದ್ದ ಹೇಳೋದು, ಆಕಿ ಮದುವೆ ಆಗೋವರೆಗೂ ನಿಮ್ಮ ಜೋಡಿನ ಇರ್ತೀನಿ ನಾನು, ನೀವು ನಮ್ಮ ಜೋಡಿನ ಇರ್ತೀರಿ. ನಿಮ್ದೆಲ್ಲ ಸಪೋರ್ಟ್ ಬೇಕಲ್ಲ ಫ್ರೆಂಡ್ಸ, ನಿಮ್ದೆಲ್ಲ ಸಪೋರ್ಟ್ ಬೇಕು, ದೇವ್ರ ಆಶೀರ್ವಾದ ಬೇಕು, ಎಲ್ಲ ಒಳ್ಳೆ ತಂದ ಆಗ್ಲಿ ಅಂತ ಹೇಳಿ ನಾವು ಬೇಡ್ಕೊಳ್ಳೋಣ ಫ್ರೆಂಡ್ಸ. ಏನು ಆ ಥರ ಆದಂತೂ ಏನು ಇನ್ನೂ ಏನಿಲ್ಲ ರೀ. ಇದ್ದಂಥ ರೊಕ್ಕದೊಳಗೆ ನಾನು ಅವನ್ನೆಲ್ಲ ತೊಗೊಂಬಂದು ಮಕ್ಕಳಿಗೆ ಸೀರೆ ಆಗಿರ್ಬೋದು, ಸೀರೆನ ತೊಗೊಂಬಂದು ಜೋಡ್ಸಾಕತ್ತೀನಿ ರೀ ನಾನು ಒಂದೊಂದ ಒಂದೊಂದ. ಒಮ್ಮಕ್ಳು ಅಂತ ಹೇಳಿದ್ರೆ ಆಗ್ಬೇಕಲ್ರಿ, ಆಗಂಗಿಲ್ಲ. ಹಾಗಾಗಿ ಒಂದೊಂದು ಒಂದೊಂದು ತೊಗೊಂಬಂದು ಇಡಾಕತ್ತೀನಿ ರೀ. ಮತ್ತು ಬಾಂಡೆ ಸಾಮಾನು ಅಷ್ಟೇ ರೀ, ಒಂದೊಂದು ಒಂದು ತೊಗೊಂಬಂದು ಎತ್ತಿ ಇಡಾಕತ್ತೀನಿ ಬರ್ತಾವೆ ಮಕ್ಕಳಿಗೆ ಅಂತ ಹೇಳಂದೆ. ಇದು ನನ್ನ ಉತ್ತರ ರೀ. ಮತ್ತು ಇನ್ನೊಂದು ಫ್ರೆಂಡ್ಸ, ಇವತ್ತು ನಮ್ಮ ಅವ್ವಾರು ಬರಾಕತ್ತಾರೆ. ಅವ್ರು ನಮ್ಗೆ ಕರೆದ್ರು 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 ಒಂದು 4-5 ದಿನದಿಂದ ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಅನ್ನೋದ್ರೊಳಗಂದ್ರೆ ಅಲ್ಲಿಗೆ ಕರೆದ್ರಿ ಅವರು. ಅಂದ್ರೆ ಅಲ್ಲಿ ಬಳ್ಳಿ ಹಾಕ್ತಾರೆ, ಇದು ಕಾಮ್ನಿಗೆಲ್ಲ ಬಳ್ಳಿ ಹಾಕ್ತಾರೆ. ಆಮೇಲೆ ಕಡೆ ಮತ್ತೊಂದು ಕಡೆ ಅಲ್ಲೇ ಹಳ್ಳಿ ಒಳಗೆ ಇದು ಕಣ್ಣಾಗೇನೋ ತುಂಬ್ತಾರಿಪ್ಪ, ಅದು ಭಾಳ ತ್ರಾಸ ಆಗತ್ತೆ ರೀ ಅದು. ಹಾಗಾಗಿ ಕರೆದ್ರು ಎಲ್ಲಿ ಬಿಟ್ಟು ಹೋಗೋಕ್ಕಾಗುತ್ತೆ ಈಗ, ಆಗಲಿಲ್ಲ ರೀ ನಮಗೂ. ಅಂದ್ರೆ ತೋರಿಸಿದ್ವಲ್ರಿ, ಇಲ್ಲಿ ಹೋಗ್ಬೋದಿತ್ತು ಬಿಡ್ರಿ, ತೋರಿಸಿದ್ವಲ್ಲ. ಹಾಗಾಗಿ ನೋಡೋಣ ಅಂತಂದು ಒಂದು 3 ವಾರದೊಳಗೆ ಅಂತಂದ್ರೆ ಅದೆಲ್ಲ ಹೋಗುತ್ತಾ ಅಂತಂದು ಹೇಳಿದ್ರಲ್ರಿ ಡಾಕ್ಟ್ರು. ಹಾಗಾಗಿ ನಾವು ಮತ್ತು ಮನೆಯೊಳಗೆಲ್ಲ ಪಥ್ಯ ಮಾಡ್ಸಾಕತ್ತೀವಿ ರೀ. ಸಪ್ಪಂದ ಸ್ವಲ್ಪ ಸ್ವಲ್ಪ ಉಪ್ಪು ಖಾರ ಹಾಕಿ ಅಡುಗೆ ಕೊಡಾಕತ್ತೀವಿ ರೀ ಅವ್ರಿಗೆ, ಹಾಗೆಲ್ಲ ಮಾಡಾಕತ್ತೀವಿ ರೀ.
ಮತ್ತು ನಾವು ಹೋಗ್ಲಾರ್ದಕ್ಕೆ ನಮ್ಮವ್ವ ನಮ್ಮ ತಮ್ಮ ಬರಾಕತ್ತಾರ ಇಲ್ಲೇ ರೀ. ಖುಷಿ ಆಕತೈತ್ರಿ ನನಗೂ ಇವತ್ತು ನಮ್ಮವ್ರು ಬರಾಕತ್ತಿದ್ದು. ಭಾಳ ದಿನ ಆತ್ರಿಪ್ಪ, ಮಿಸ್ ಮಾಡ್ಕೊಳಕತ್ತಿದ್ದೆ ರೀ ಅವ್ರಿಗೆ. ಫೋನ್ಯಾಗ ಮಾತಾಡ್ತಿದ್ದೀರಿ ಅಂದ್ರೆ ನೋಡ್ಬೇಕಂತ ಅನಿಸ್ತೈತಲ್ರಿ. ಹಂಗಾಗಿ ಇವತ್ತು ನಮ್ಮವ್ವ ಬರಾಕದು ಫುಲ್ ಅಂದ್ರೆ ಫುಲ್ ಖುಷಿ ರೀ ನನಗೂ. ಟೈಮ್ ಆಗಲ್ಗೆ 5:30 ಆತ್ರಿ. ಹೋಗಿ ನಾವು ಅಂಗಡಿಗೆ ಹೋಗಿ ಬಂದೆ ರೀ. ಅಮ್ಮ ಕುಂದ್ರಿಸಿ ನಾವೆಲ್ಲ ಇಟ್ಟು ಬಂದೆ ನಾನು ಹೋಗಿ. ಈಕೆ ಆರಿಪ ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ, ಈಗ ಉಣ ಅಂತ ಆಕಿ. ಸಾಮಾನೆಲ್ಲ ತೆಗೆದು ಕೊಟ್ಟು ಮೀನಿಗಿನೆಲ್ಲ ತೊಳೆದು ಆಕಿ ಊಟ ಮಾಡಕತ್ತ. ಅರ್ಷಿಯಾ, ನೀ ಊಟ ಮಾಡಿದೆ? ಶಾಲೆಗೆ ಹೋಗಿ ಬಂದೆ? ಹ್ಞೂ, ಚಲೋ ಆತು ಬಿಡುವ. ಶಾಲೆಗೆ ಹೋಗಿ ಬಂದು ಬಾಂಡೆ ತಿಕ್ಕಾಕತ್ಲರಿ ಆಕಿ. ಅರಿಪ, ಬಾಬಾ ಕಬ್ಬಿನ ಹಾಲು ತೊಗೊಂಬಂದ್ರ?
ಕಬ್ಬಿನ ತಗೋ ಎಷ್ಟು ತಗೊಂಡ್ ತಗೊಂಬಂದಾರ ನಮ್ಮ ಪಾಪ.
ಹ್ಞೂ, ಹೌದು, ನಮ್ಮ ದೊಡ್ಡ ಬೈಯರ್ ನಿನ್ನೆ ತೊಗೊಂಬಂದ್ರಿ. ನಿನ್ನೆ ಕುಡ್ದು ಮತ್ತೆ ಇವತ್ತು ಕುಡ್ದಾರಿ. ಫ್ರಿಜ್ನಾಗ ಇಟ್ಟಿದ್ವಿ, ಒಂದು ತಾಸು ಮುಂಚೆಕ ತೆಗೆದು ಕಡೆಗೆ ಕೋಲ್ಡ್ ಹೋಗೋ ಮಟ್ಟ ತೆಗೆದು.
ಐಸ್ ಹಾಕಿತ್ತಿಲ್ಲ ಅಂತಿದಿ.
ಐಸ್ ಹಾಕಿಲ್ಲ ಆಳ, ಐಸ್ ಹಾಕಿತ್ತಾರಲ್ಲ ಅವರು.
ಐಸ್ ಹಾಕಿದ್ರೆ ಚಲೋ ಇರ್ತೈತವ.
ಹ್ಞೂ, ನೋಡ್ರಿ ತಾಜಾ ಅದ ನೋಡ್ರಿ ಕಬ್ಬಿನ ಹಾಲು ತೊಗೊಂಬಂದಾರಿ. ನಿನ್ನೇನು ಭಾಳ ಇದ್ದು, ನಿನ್ನೆ ತೊಗೊಂಬಂದಿದ್ದು. ಕೊಡಮ್ಮ, ಎರಡು ಗ್ಲಾಸ್ ಅವ್ರಿಗೆ ಕೊಟ್ಬಿಡು.
ಎರಡು ಗ್ಲಾಸ್ ಪಾಪ ನಾನು.
ಎರಡು ಗ್ಲಾಸ್ ಗಟ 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 ಕುಡಿಲ್ಲ ಅವ್ರ.
ಮತ್ತ ಅದ್ ದಿನ ಕೊಡ್ತೇನೆ ಅಂತ ತಿಳ್ಕೊಂಡ್ರೆ ಮಮ್ಮಿ.
ನನಗಲ್ವಾ, ನೀ ಕುಡಿತೀಯ ಅಂತ ತಿಳ್ಕೊಂಡಿದ್ದು. ನೀ ಕುಡಿ ನೀನು.
ಇಲ್ವಾ?
ಒಂದೊಂದು ಗ್ಲಾಸ್ ನಾವು ಹಾಕಿದ್ ಮಾಡೋ ಗ್ಲಾಸ್ ತುಂಬ ಹಾಕಿ ಕೊಟ್ಟವಳ ಅವನು. ಇಲ್ಲ ದೊಡ್ಡ ಗ್ಲಾಸ್ ತೊಗೊಂಬಂದು ಹಾಕಿ ಕೊಡ್ಬೇಕಾ?
ಅದ್ ತಿಕ್ಕೋದ್ರೊಳಗ ಅದಾವಲ್ಲಿ.
ಹ್ಞೂ, ಅಯ್ಯ ಕುಡೀರಿ,
ಬಸ್.
ಇದ ಪಿ ಹಚ್ಚಾಕತಿ.
ಎರಡು ಗ್ಲಾಸ್ ಕುಡ್ರಿ ಅವನ, ಕುಡ್ದು ಬಿಡ್ರಿ. ಚಲೋ ಅಂತ ತಗೋರಿ ಅವು, ಕುಡೀರಿ. ಎಲ್ಲರೂ ಕಮೆಂಟ್ ಮಾಡಿ, ಹ್ಞೂ, ಕಮೆಂಟ್ ಮಾಡಿ ಮಾಡಿ ಹೇಳಾಕತ್ತಾರ ಎಲ್ಲರೂ.
ಎಲ್ಲಾರು ಕಮೆಂಟ್ ಮಾಡತ್ತಾರ.
ಎಲ್ಲರಿಗೂ thank you ಮಾಮ. ಎಲ್ಲರೂ ಎಷ್ಟು ಚಂದ ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಅಂತ ಅನ್ನೋದ್ರೊಳಗೆ ಅಂದ್ರೆ ಇದನ್ನ ಹೇಳತ್ತೀರಿಪ್ಪ ನೀವು, ನನಗೆ ಖುಷಿ ಆಗಕತ್ತೈತ್ರಿ. ಇದನ್ನ ಕೊಡ್ರಿ, ಇಂಥದ ಕೊಡ್ರಿ ಅಂತ ಹೇಳಂದು ನೋಡ್ರಿ. ಇವಾಗ ಬೆಲ್ಲದ ಜಾಸ್ತಿ ಕೊಡ್ರಿ ಅಂತ ಹೇಳಿದ್ರಿ, ಹಂಗಾಗಿ ಇವತ್ತು ಬೆಲ್ಲ ಮುಂದೆ ಹಾಕಿ ಶೀರಾ ಮಾಡಿಕೊಟ್ಟಿದ್ದೆ. ಉಂಡ್ರಿ, ಶೀರಾನ ಉಂಡ್ರಿ ಇವತ್ತು. ಅನ್ನ ಜಾಸ್ತಿ ಉಂಡ್ಲೇ ಇಲ್ಲ ಅವರು, ಊಟ ಮಾಡಿಲ್ಲ.
ಹ್ಮ್.
ಕುಡೀರಿ, ಅಷ್ಟು ಕುಡೀರಿ ಅದನ್ನ. ಎರಡು ಗ್ಲಾಸ್ ಕುಡ್ರಿ ಅವನು, ಗಟ ಗಟ ಕುಡ್ದು ಬಿಡ್ರಿ ಎತ್ತಿಕೊಂಡು. ಕುಡಿ ಕುಡಿ.
ಬಾಳ ಐತಲ್ಲ ಹಂಗೆ.
ಹ್ಞೂ, ಅಂತ ಇಟ್ಬಿಡು ಉಳ್ಕಿದ್ದಮ್ಮ. ಹ್ಞೂ, ಬಂದ್ರಿಪ್ಪ ನಮ್ಮ ವಾರ. ಬರ್ರಿ.
ಆರಾಮದಿರ್ತೈತಿ.
ಹ್ಞೂ, ಆರಾಮದೀವ, ಆರಾಮದಿರಿ ನೀವು?
ಹಾ, ನಾವು ಆರಾಮ.
ಹ್ಞೂ, ಬರ್ರಿ. ನೀರು ಹಾಕೊಂಬಂದ್ರಿ ಕಾಲಿಗೆ ನಳದಾಗ ಹಾಕ್ಯಂಬಂದ್ರೆ?
ಹಾ, ಇಲ್ಲ ಅದಾರ.
ಹಾಂ. ಹ್ಞೂ, ಹಮೀದಾ, ಏನು ತಿನ್ಕಂತ ಬಂದಿ ಎಲ್ಲೇ ನನಗೆ ಕೋನೈಸ? ಹಾಂ
ಗ್ಲಾಸ್ ಮಂದಿಗೆ ಒಂದು ಪಾನಿ ಜರ.
ಹಮ್ಮಿ, ಏನು ತಿನ್ನಾಕತ್ತಿದಿ? ಐಸ್ ತಿನ್ನಾಕತ್ತೀಯ? ಮಾತಾಡವಲ್ಲಮ್ಮ. ಅವ ಎಲ್ಲದನ್ಲೇ ಒಳಬರ್ಕ?
ಬಂದ ಇವ ಪುಪ್ಪನ ಮನಿ ಪುಪ್ಪನ ಮನಿ ಅಂತೇಳಿ ಅಲ್ಲಿಂದ ದಾರಿ ಕಾಯಕ.
ಹೌದನ? ಅಯ್ಯೋ, ಅಲ್ಲೇ ಕಳಿಸ್ತಿದ್ವಲ್ಲ ಮನಿನ, ನಿಂದ್ರ ಅನ್ಬೇಕಲ್ಲ ಅಲ್ಲೇ.
ಹಾ, ಅಲ್ಲೇ ಬಾ ಬಾ.
ಎಲ್ಲ ಎಲ್ಲಿ ಕಾಣವಲ್ಲ. ಎಲ್ಲಿ ಆರಾಮದಿನಪ್ಪ?
ಹಾ, ಆರಾಮ್, ನೀನು?
ಹ್ಞೂ, ಆರಾಮದೀನಪ್ಪ. ಬಾರ ಅವರಿಜ್ಜು.
ಲೇಟ್ ಆತ್ ಬಿಡೋ, ಬಸ್ ಗದ್ಲ.
ಗದ್ಲನ?
ಇವ 11ಕ್ಕ ಬಿಟ್ಟವಿ.
ಹೌದಪ್ಪ ಯಪ್ಪ. ಮನಿನ ಅವು ಎಲ್ಲದಲ್ಲ.
ಅವನ್ ಬಿಟ್ಟು ಬಂದ್ರಿ ಅತ್ತಗ.
ಬಾರ ರಿಜ್ಜು, ಒಳಗೆ ಬಾ. ಏ ಕುಂದ್ರ ಬರ್ರಿ ಈ ಕಡೆ, ತಂಡೆಗೆ ಕಡ್ಡಾಗ್ತೀರಿ.
ಮಲಮಗ ನೀವು?
ಹಾಂ, ಮದುಮಗ ರೀ ಅವ.
ಮಲ್ಮಗ ಇಲ್ಲ.
ಇಲ್ಲೇ ಅದಾಳ ಅಂತ ನೋಡ್ರಿ ಮದುಮಗಳು. ಬಾರ ಬಾ ಬೇ, ಆರಾಮದಿಯಾ? ಹ್ಞೂ, ಉಂಡುಂಟ್ಲೆ ಬರ್ಬೇಕಿಲ್ಲ ಕತ್ತಾಗಿ.
11ಕ್ಕೆ ಬಿಟ್ಟೆ ನೋಡ ಜಾಗ.
ಹಾಂ,
ಗದ್ದಲ ಅಂತಾನ.
ಹೌದಾ?
ರಾಖಿ ಕಟ್ಟ ಹಬ್ಬ ಒಂದು ಹುಣ್ಣಿ ಒಂದು ಜಗ್ಗಿ.
ಹ್ಞೂ, ಹೌದು. ಬಾ, ಆರಾಮದೀನ?
ಹ್ಞೂ, ಆರಾಮ.
ಹ್ಞೂ, ನಮ್ಮವ್ರು ನೋಡ್ರಿ ಕಬ್ಬಿನ ಹಾಲು ತೊಗೊಂಬಂದಾರ. ಎಲ್ಲಿ ತೊಗೊಂಬಂದ್ರಿ ಅವನ್ನ?
ಗದಗ್ನ್ಯಾಗ.
ಗದಗ್ನ್ಯಾಗ ತೊಗೊಂಬಂದಿರನ?
ಸಾಮ್ನೆಗೆ ತಿಂದಲ್ಲ, ಅದು ಕಬ್ಬಿನ ತೊಗೊಂಬಂದು.
ಹ್ಞೂ, ಚಲೋ ಆತು ಬಿಡು.
ಐಸ್ ಹಾಕ್ಲಿಲ್ಲ ಅಂದ್ರೆ ತಗೊಂಬಂದಿವ.
ರೈಸ್ ಹಾಕ್ಸಿಲ್ಲನ?
ಇಲ್ಲ, ಐಸ್ ಹಾಕ್ಲಿಲ್ಲ.
ಹ್ಞೂ, ಅವ್ರು ರೈಸ್ ಹಾಕ್ಸಿ ಕಬ್ಬು ತೊಗೊಂಬರ್ತೀನಿ ಅಂತಿದ್ದೀ, ಅಲ್ಲಿದ್ದ ಹೊತ್ಕೊಂಬರೋದು ಹೇಳವನ್ನ.
ಇವಾಗ ಗೊಂಜಾಳ ತಗೊಂಬಂದ, ಇವ್ ಹೊತ್ಕೊಂಬರಕ.
ಆಗವಲ್ತ. ಗೊಂಜಾಳ ತೊಗೊಂಬಂದಿರನ?
ಗೊಂಜಾಳ.
ಹ್ಞೂ, ಚಲೋ ಮಾಡ್ರಿ ಬಿಡು.
ತಂಬೋಗಿಲ್ಲ ರೀ ಅವನ.
ಅವನ ಬ್ಯಾರೆ ಎಂತ ಏನ ಮಾಡಾರಂತ ಉಪಯೋಗ ನಮಗ್ ನಾವು ಮಾಡಿಲ್ಲ.
ನಾನು ಇಲ್ಲಿ ಬಾಮಿ.
ಹಾಂ ಹಾಂ, ಏನು ಮಾಡೋದ?
ಈಗ ನೀವು ಮಾಡಕ್
ಏನು ಸರ್ ಕುಂದ್ರ ನೋಡ್ರಿ ಅಲ್ಲಿ.
ಕಬ್ಬಿನಲ್ಲಿಲ್ಲಪ್ಪ.
ಕಬ್ಬಿನಲ್ಲಿಲ್ಲ ತುಂಬಿರ್ ನೀನು ಯಾ ಮಮ್ಮಿ ಬಾಳೆಹಣ್ಣು.
ಏನೇ?
ಬಾಳೆಹಣ್ಣು.
ಹ್ಞೂ, ಉಂಡಿ ಬಂದ್ರಿಪ್ಪ ಇಟ್ಲಾಪುರದಾಗಿನ. ಇಟ್ಲಾಪುರದ ಉಂಡಿ ಬೇಕಂದ್ರೆ ಕಲ್ ತರ್ಬೇಕಾಯ್ತು ಒಂದು ಬೆಂಚರ್ ಗುಣಕಾಲ.
ಇಲ್ವಾ, ಈಗ ನಾ ಕಟ್ಟೇನಿ ಚರ್ಚಿ, ನಾ ಕಟ್ಟೇನಿ ಕುಂದರ ಹಗರಾಗಿ ಅದು ಇಲ್ಲ ಅಂದ್ರ
ಹಾಂ, ಹೌದನ? ಕುಂದ್ರೆ ಕಟ್ಟೆ ಅಂತ, ಕುಂದ್ರೆ ಕಟ್ಟೆ ಅಂತ.
ತಂಬ ಇದು ತಂಬ.
ಇಲ್ಲ ಅಂದ್ರ ಮತ್ ಒಂದ್ ದೊಡ್ಡ ಕಲ್ ಕುಂದ್ರ ತಗದ್ ಕುಂದ್ರಬೇಕಾಯ್ತು ನಾವು.
ಹ್ಞೂ,
ಇದು ಇದು ಬೇಬಿ ಕಾರ್ನ್ ಇದು.
ಏನದ?
ಮಮ್ಮಿ.
ಹಾಂ, ಇದನ್ನೇನು ಮಾಡ್ದೆ?
ಬೇಬಿ ಕಾರ್ನ್ ಅಂತೇಳಿ.
ಇದು ಆಗಿರಂಗಿಲ್ಲ ಇದ್ರಾಗಿನ್ನ.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಇಟ್ಟು ಜೆಡ್ ಹಾಕಿ ಮಾಡ್ಬೇಕು ನಾವು ಬೇಬಿ ಕಾರ್ನ್ ಅಂತೇಳಿ ಇದು.
ಹಾಂ, ಏಟು ಜಿಡ್ಡು ಅಂದ್ರೆ?
ಸುಲ್ಕಂದ
ಹಾಂ,
ಮಜ್ಜಿಗೆ ಆಯ್ತು, ಮುಜ್ಜೆ
ಇದನ್ನ ಫ್ರೈ ಮಾಡ್ಬೋದು.
ಪಲ್ಯ ಮಾಡಕ್ ಬರ್ತೈತೇನ ಅದು?
ಪಲ್ಯ ಎಲ್ಲ, ಪಲ್ಯ ಎಲ್ಲ ಫ್ರೈ ಮಾಡ್ತಾರೆ ಇದನ್ನ.
ಹೌದನ?
ಹ್ಮ್.
ಹ್ಞೂ ಹ್ಞೂ,
ನೈ ಚಾ.
ಎಲ್ಲ ನಾವು ಮಿರ್ಚಿ ಬಿಡಂಗಿಲ್ಲ ಹಿಟ್ಟು, ಅದ ಹಿಟ್ಟು ತಂದು ಮಿರ್ಚಿನೂ ಬಿಡ್ಬೋದು.
ಚಲೋ ಆಕೈತೇನ ಅದು?
ನಾ ಮಜ್ಜಿಗೆ
ಮಸ್ತ್ ಆಗತಿ. ಇದು
ಹೌದಾ?
ಜಳ ಜಳ
ಕೇರಳ ಸ್ಪೆಷಲ್, ಕೇರಳ ಜಾಸ್ತಿ ಮಾಡ್ತಾರೆ ಇದನ್ನ.
ಹೌದನ? ಹ್ಞೂ ಹ್ಞೂ,
ಈಗ ನಿಮ್ ತಮ್ಮ ಮಾಡ್ತಾನ ಬಿಡ್ರಿ ಚಾಚಿ, ನಾವು ಈಗ.
ಅದಕ್ಕೆ ನಿಮ್ಗೆ ರೆಸಿಪಿ ಅಂತ ಹಾಕತಿ ಅಂತೇಳಿ ಸ್ವಲ್ಪ ನಿಮ್ಗೆ.
ಮತ್ತೆ ಎಷ್ಟು ಹುಡುಗ?
ರೆಸಿಪಿಯನ ಯಾರ ಆಸಿಫ್ನ ಎತ್ತಾಗಿದ್ದ ಸರಿಗೆ ಅಂಬಿ ಅವ. ಹೌದನ?
ಹಂಗೆ ಸೈಲ್ ಅಂತ.
ಏನೈತೇನವ? ಹಾಂ, ಡೀಲ ನಂಗೆ ಹಾಕೊಂಡಾನ, ಹಂಗ ಅನ್ಸಾಕತೈತಿ. ಸರಿಯಿಲ್ಲ, ಚಲೋ ಆಗ್ಯಾನ.
ನಮ್ಗೆ ಚಾಂಚಿದ್ದೆಮ್ಮ ಇಲ್ಲ ಐತ್ಲಿ.
ಇಲ್ಲಿಟ ಆಡ್ಲಾ ಚಾ, ಇಲ್ಲಿಟಾಡ.
ಮಜ್ಜಿಗೆ.
ನಾನು ಹೋಗಿ ಈಗ ಅಮ್ಮಗ ಚಾ ಕೊಟ್ಟು ಬಂದೆ ರೀ. ಚಾ ಕೊಟ್ಟು ಬರ್ದ್ರಾಗ ಏನ ಮಾಡಕತ್ತೀರಿ? ಏನು ಮಾಡಕತ್ತೀವ? ಹ್ಞೂ, ಏನು ಮಾಡಕತ್ತೀರಿ?
ಗ್ಯಾಸ್ ಮೇಲೆ.
ಗ್ಯಾಸ್ ಮೇಲೆ ಗೊಂಜಾಳ ಸುಡಾಕತ್ತೀರಿ ನೀವು? ಚಲೋ ಮಾಡಾಕತ್ತೀರಿ ಬಿಡು. ಗ್ಯಾಸ್ ಅಷ್ಟು ಹೋಗ್ಲಿ ಅಂತಾನ ಸುಡಾಕತ್ತಾರ ಈಗ ಅವ್ರು.
ವೇಸ್ಟ್ ಇದು ಗ್ಯಾಸ್ ಈಗ.
ವೇಸ್ಟ್ ಈ ಯಾವ್ದ್ರ ಮುಂದೆ ಹಿಂಗೆ ಅಂದಿವ, ವೇಸ್ಟ್ ಅಂತಿದ್ ಗ್ಯಾಸ್.
ಹಂಗ ಅಂದೆ ನಾನು.
ಹ್ಞೂ, ಹೌದು.
ನೀ ರಾವಾಕತ್ತಿಲ್ಲ.
ಮತ್ತೆ ಒಲಿ ಹಚ್ಚ್ರಿ, ಒಲಿ ಮ್ಯಾಗ ಸುಡ್ರಿ. ಹ್ಞೂ, ಇಲ್ಲಿ ಅರ್ಶಿಯ ಬರ್ಕೊಳಕತ್ತಾಳ್ರಿ. ನಮ್ಮ ಅವ್ವ ಮಕ್ಕಂದ, ನಮ್ಮ ರೇಷ್ಮಾ ಕಸ ಹೊಡ್ಯಾಕತ್ಲ. ಅಯ್ಯೋ, ಅವರೆಲ್ಲ ಹೊಡಿತಾರೆ ಬಿಡ ಕುಂದ್ರ. ಈಗ ಬಂದಿನ ಆರಿಪ ಚಾ ಕಿಟ್ಲನ.
ಏನೋ ಮಾಡಕ್ ಕುಂತಾಳ. ಹ್ಮ್, ಕಸ
ಹ್ಞೂ ಹ್ಞೂ, ನಾನೇನು ಮಾಡ್ತೇನೆ ಅಂದ್ರೆ ಸ್ವಲ್ಪ ರೊಟ್ಟಿ ಮಾಡಾಕತ್ತಿ. ಏನು ಮಾಡಾಕತ್ತೀರಿ ನೀವು? ಏನು ಮಾಡಾಕತ್ತೀರಿ? ಕಾಣಂಗ ಇಲ್ಲ ತಡ್ರಿ ನೀವಿಬ್ರು, ಅಷ್ಟು ಬೆಳ್ಳಗದಿರಿ. ಕಾಣೋ ಅಷ್ಟು ಒಂದು ಸ್ವಲ್ಪ ಲೈಟ್ ಹಚ್ತೀನಿ. ಹ್ಞೂ, ಏ ಇವು ಗಂಟು ಗಂಟ್ಲ ಚುಚ್ಚಿಲೇವ ಸರಿ ತಕಂದ್ ನಡಿಯ ತಕಂದ. ಇಲ್ಲಿ ನಾನು ಒಂದು ಸ್ವಲ್ಪ ರೊಟ್ಟಿ ಮಾಡ್ತೀನಿ. ಅದು ಇದಕ್ಕೆ ಬಾಯ ತುರಿಬಿಟ್ಟೋಡ್ರಿ ಅವಾಗ. ನಾನು ಸ್ವಲ್ಪ ರೊಟ್ಟಿ ಮಾಡ್ತೀನಿ ಅಂದ್ರೆ ನಮ್ಮ ಮನೆಯವರು ಪೂರ್ತಿ ಕಷ್ಟ ಬಿಸಿ ಮಾಡ್ತೀನಿ ರೊಟ್ಟಿ ರೀ ಅಮ್ಮಾಗ ನಮ್ಮ ಮನೆಯವ್ರಿಗೆ. ಬೇಡ ಬೇಡ, ನಾನು ಮಾಡ್ತೀನಿ.
ಒಂದೆರಡು ರೊಟ್ಟಿ ಮಾಡ್ತಾನೆ.
ಯಾಕಂದ್ರೆ ಚಪಾತಿ, ಅನ್ನ, ಸಾರು, ಪಲ್ಯ ಎಲ್ಲ ಭಾಳ ಐತ್ರಿ. ಹಾಗಾಗಿ ನಮ್ಮ ಮನೆಯವ್ರಿಗೆ ಅಷ್ಟೇ ಒಂದೆರಡು ರೊಟ್ಟಿ ನಾ ಮಾಡ್ತೀನಿ ಬಿಡು. ಬೇರೆ ಬೇಡ.
ಒಂದೆರಡು ಮಾಡ್ತೀನಿ ನಾನು.
ನೋ ನೋ.
ಬಾಲ್ ಮಾಡ್ತಾನೆ.
ಬೇಡ ಬೇಡ. ನಮ್ಮ ತಮ್ಮ ಹೆಂಗದನ? ಮಲಬಕ್ಷ ಹೆಂಗದನ? ಆರಾಮದನ? ಆರಾಮದನ? ಕಾಲು ನೋವಾಗಿತ್ತಂತಲ್ಲ, ಕಡಿಮೆ ಐತೆ ಈಗ?
ಸ್ವಲ್ಪ ಕಡಿಮೆ ಆಗೈತಿ.
ಕಡಿಮೆ ಆಗೈತೆ. ಹ್ಞೂ, ಹುಡುಗರು ಆರಾಮದ್ರ?
ಹುಡುಗರು ಆರಾಮದ್ರ.
ಮುಂತ?
ಆಕಿನ ಆರಾಮದ.
ಅಂಗಡಿ ಚಲೋ ನಡೈತೆ?
ಚಲೋ ನಡೀತಿ.
ಹೌದನ? ಹ್ಞೂ, ಚಲೋ ಆಯ್ತು ಬಿಡುವ.
ಅಂಗಡಿಯಾಗ ಇರ್ತಾರ.
ಹ್ಞೂ ಹ್ಞೂ ಚಲೋ ಆಯ್ತು ಬಿಡು. ಹ್ಞೂ, ಎಲ್ಲಿ ನೀ ಎಲ್ಲಿದ್ದಿದ್ದಿ? ನಿಮ್ಮ ಅಕ್ಕ ಬೇಸ ಬಾಯಾಗ ಚುಸ್ತದ ನೋಡಿ ನಿನಗೆ ಅದನ್ನ. ಹಿಂದೆ ಕೊಳ್ಳಿದ್ನಿ ಅಂದ್ರೆ ಪೈಪ್ ತೊಗೊಂಡು ನಾವು ಅದಾನಂತ ಅದಿ ತಗೋ. ನೀನು ಕಾಣಕತ್ತಿದ್ದಿ. ನನ್ನ ಫ್ರೆಂಡ್ಸ್ ಎಲ್ಲ ನೋಡಾಕತ್ತಾರ ನಮ್ಮ ಮಳೆಯನ್ನ.
ಹಠ ಬಂದ್ರ ಅದೇ ಅಲ್ಲ.
ಹಾಂ, ಮನೆ ತೊಳೆಯಾಕನ್ ಮತ್ತ.
ತೆಗಿತೀಯ ಅಂತ ಚಾಚಿ. ನೀ ಫೋಟೋ ತೆಗಿತೀಯ ಅಂತ ಒಳಗೆ ಬರ್ಬಾರ್ದು ನಮ್ಗೆ ಅಂತನ.
ಯಾಕ ಹೊಂಟ ನಿನ್ನವ ಫೋಟೋ ತೆಗಿತಾಳ ಬಾಕಿ ಅಂತಂದ. ನೀನು ಫೋಟೋ ತಕೊಳಕತ್ತಿ ನೋಡಿ ಈಗ ನಾನು. ನೀನು ರೊಟ್ಟಿ ಉಂಡಿ ಬೇಕಾ, ನಾನು ಫೋಟೋ ತೆಗಿಬೇಕಾ ನೋಡ. ಸುಲ್ತಾನ ಅವೇನು ಅನ್ನಕ ತಗೋತಿದ್ದೇನೆ. ಪುಪ್ಪು ನನಗೆ ರೊಟ್ಟಿ ಉಂಡಿ ಬೇಕಂದ, ರೊಟ್ಟಿ ಮಾಡಾಕತ್ತೀನಿ ತಡಿಪ ಅಂತಂದೆ ನಾನು. ಏ ಬಾಬಾ, ಆಕಿ ಮಾಡ್ಕೊಡ್ತಾ ಅಂತ. ಆಮೇಲೆ ಈಗ ಫೋಟೋ ತೆಗಿತಾ ಆಕಿ ನಾವ್ಗೊಂಬ ಹೊರಗೆ ಅಂತಂದು ಅವ್ರ ಒಂದು ತಪ್ಪಿಕೊಂಡು ಮಾಡ್ಬಿಟ್ಟನ. ಸುಲ್ತಾನ, ಊಟ ಮಾಡ ನೀನು. ಚಾ ಕುಡ್ದೇನ? ಏನು ಅದ್ಕೊಂಡ್ ತಿಂದಿಲ್ಲ? ಬಿಸ್ಕೆಟ್ ಬ್ರೆಡ್ ಕೊಟ್ಟಿದ್ಲಾ? ಹ್ಞೂ.
ಇಲ್ಲ ಅಲ್ಲ, ನಿಜವಾಗ್ಲೂ ಹೊಟ್ಟೆ ಹಾಕಿ.
ಮತ್ತು ಫೋಟೋ ತಗೊಳಕತ್ಲಂತಾನೆ ಅವನ. ಉಣ್ಣಾಕ್ ಕುಂತ ರೊಟ್ಟಿದ್ ಲಡ್ಡು.
ಉಣ್ಣಾಕತ್ ನೋಡು.
ಹ್ಞೂ, ಉಂತಾನಲ್ಲ ಅದನ್ನ?
ಹಾ, ಉಂತಾನ ರೊಟ್ಟಿ.
ಚಲೋ ಆತ್ ಬಿಡು ಇವ.
ಮುಂಜಾನೆ ರೊಟ್ಟಿ ಮಾಡಿ ಅವ್ರ ದಾದಿಗೆ ಕೊಟ್ರೆ ಅವ್ರ ದಾದಿ ತಿನ್ನಿಸ್ತಾಳ. ಸುಮ್ಮನೆ ಆಡ್ತಾನ.
ಆಡ್ತಾನ.
ಜೋಳಿಗೆ ಕುಂತ್ಕಂತ ರೊಟ್ಟಿ ತಿಂತಾನ.
ಅಯ್ಯೇ, ಶಾನ್ಯಾಗ ಬಿಡುವ ಹಂಗಾದ್ರೆ.
ಶಾಣ್ಯಾಗೇನ.
ನೀ ಏನು ಅಂತಿದ್ದೆ ಹಮೀದ? ಅನ್ನ ಸಾರು ಅಂತೀಯ ನೀನು? ಹ್ಞೂ, ಚಲೋ ಬಿಡು. ಮಾಡ್ಕೊಂಡು ಉಂತೀಯ ನೀನು, ಮಾಡಿಟ್ಟದು ಉಂತೀಯ? ಹಾಂ, ಮಾಡಿಟ್ಟದು ಉಂತೀಯ. ಮತ್ತು ಮಾಡ್ಕೊಂಡೆ ಯಾವಾಗ ಉಣ್ಣೋದು? ಏನು ಹೇಳಕತ್ತ ಆಕಿ?
ಅಕ್ಕಿ ಕೊಟ್ಟ ಅಕ್ಕಿ.
ಮಾಡಂಗ್ ಬಂದಾಗ ಮಾಡ್ತಾಳ ಪಾಪ.
ಮಾಡ್ಕೆ ಮಾಡಕ್ಕೆ ಬಂದ ಮಾಡ್ತಾ ಅಂತಾನ. ಹಾಂ, ಚಲೋ ಬಿಡುವ. ಏನು ಒಂದಿಟ್ಟು ಮಾಡಿಕೊಟ್ಟಿದ್ನಿ ಅಂದ್ರೆ ನಾವು ಊಟ ಮಾಡಿದ್ವಿ ಅಮ್ಮಿದ. ನನಗೆ ಯಾವ ಮಾಡ್ಕೊಡ್ತೀನಿ ನೀನು?
ಈಗ ಸದ್ಯಕ್ಕೆ ನೀ ಮಾಡ್ಕೊಟ್ಟು ಕೊಡ್ಬೇಕು ಒಮ್ಮೆ.
ಹೌದನ? ಹ್ಞೂ, ನನಗೆ ಗೊತ್ತಿದ್ದು ಬಿಡುವ, ನಾ ಮಾಡ್ಕೊಡ.
ಅವ್ರ ಊರಿಗೆ ಹೋಗ್ಯಲ್ಲ ನೀನ, ಅವಾಗ ಮಾಡ್ಕೊಡ್ತಾರೆ.
ಅವ ಮಾಡ್ಕೊಡಬೇಕಾ ಮತ್ತು ಅವ್ರ ಮಾಡ್ಕೊಡ್ಲಿಲ್ಲ ಅಂದ್ರೆ ಯಮ್ನೂರ್ ದೇವ್ರು ಮಾಡ್ಕೊಡ್ತೈತಿ, ಅವ್ರ ಮನೆ ದೇವ್ರು.
ಬಾಪು ಅಂತ ಇಲ್ಲಾದ್ರೂ ಮಾಡ್ತಾರೆ.
ಅಂಗಡಿ ಹೊಂಟ್ಯಾ ಮಮ್ಮಿ?
ಜಿಂಗೆ ಮೀನ.
ಜಿಂಗಿಗೇನ ಭಾಳ ಜೀವ.
ಜಿಂಗೆ ತಿಂತಿ, ಜಿಂಗೆ ತಿಂತಿದ್ದೇನಪ್ಪ? ಕಣ್ ತೆಗಿಯಪ್ಪ, ಹಂಗ ಹಿಡಿದ್ರೆ ಹಂಗ ಬಂದೈತಿ ಮತ್ತೆ.
ಹಂಗ ಬಂದೈತಿ.
ನಡಿ ನಡಿ, ಪುಪ್ಪು ಬರೀ ಫೋಟೋ ತೆಗದ, ಫೋಟೋ ತೆಗದ ಮಾಡಕತ್ತ. ನಡಿ ಹೊರ ಹೋಗೋಣ, ಹೊರ ಹೋಗೋಣ ಅಂತ ತಗೊಂಡ್ಬಿಟ್ಟನ ಅಲ್ಲಿ ಒಳಗ್.
ಹೌದಾ?
ಅವ್ರ ಒಂದ್ ಬಿಡವಲ್ಲ.
ಹೌದಾ? ಜಿಂಗೆ ಅಲ್ಲ, ರುಜ್ಜು ರುಜ್ಜು.
ದಾದಿ ಕರೆಕ್ಟ್.
ಏ.
ಏ, ಹಿಡಿದು ಬಿಡಲ್ಲ ಆಕಿ.
ಹಾ.
ಮೇಲೆ.
ಏ, ಜಿಂಗೆ ಬೇಕಾ ನಿಂಗೆ ತಿನ್ನಕ?
ಮೊಮ್ಮಗನ ಎದುರಾದ್ರೆ ಏನ್ ಮಾಡ್ಬೇಕು ಅಯ್ಯವ್ವ?
ಅದ.
ಹಾ, ಕಣ್ ಬಿಟ್ನೆ ಅಂದ್ರೆ ಮತ್ತೆ.
ಜಿಂಗೆ ಬೇಕಾ ನಿಂಗೆ ತಿನ್ನಕ? ಹಾ, ಅಲ್ಲಿ ಪ್ಯಾಟೆ ಹೋಗಿ ತೊಂಬರನಪ್ಪ.
ಪೇಡ ಮತ್ತೆ ನಮ್ಮನೆ ದುನಿಯಾ ಜಿಂಗೆ ಅದಾವ.
ಏಸ್ ಬೇಕು, ಏಸ್ ಬೇಕು?
ಜಿಂಗೆ ಮಮ್ಮ ಅಂದ್ರೆ ಏನ್ ಬಿಡೋದೆ? ಹಸೆ.
ಏಸ್ ಬೇಕು? ನಾಲ್ಕು ಬೇಕಾ? ಸುಡ ಮೀನ ಸುಡ. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಬೇಕು. ಮತ್ತೆ ಇದು ಒಂದು.
ಬೇವ, ನಾನು ಅಂಗಡಿಗೆ ಹೋಗ್ಬಿಡ್ತಾನೆ.
ಇವ್ರ ಹಂಗ ಮಾತು ಸ್ಟಾರ್ಟ್ ಆಗೈತಿ. ಊಟ ಮಾಡತ್ತೀರಾ ಮಮ್ಮಿ? ಇಲ್ಲ, ಎಲ್ಲಾರ್ಗು ಹಾಕೊಟ್ಟಿತೈತ್ರಿ. ಪಲಂಗ್ ಮೇಲೆ ಕುಂತಾರ ಅವ್ರು.
ಏನ್ ಬೇಕು ಹಮೀದ? ಸಾರ ನೋಡಕತ್ತಾನಕ್ಕೆ. ನಮ್ಮವರಲ್ಲಿ ಕುಂತಾರ್ರಿ, ಅಮ್ಮನ ಅವ್ವನ. ಏನ್ ಬೇಕಾ?
ಚಮಚೆ.
ಚಮಚೆ ಬೇಕಾ? ಏನ್ ಬೇಕ್ರಿ? ರೊಟ್ಟಿ ತಗೋರಿ ನಂದು ಬಿಸಿದ್ ನೀವು. ಅರ್ಶಿಯ ಮಕ್ಕಂಡ್ಲ, ಉಂಡೋಯ್ ಮಕ್ಕಂಡ್ಲಕ್ಕಿ.
ಕಟ್ಟಂತ ಒಂದ್ ಹನಿ ಎಣ್ಣೆ ಬಿಡ್ಬೇಕು. ಕಟ್ಟಂತ ಒಂದ ಹನಿ ಎಣ್ಣೆ, ಕಟ್ಟಂತ ಒಂದ್ ಹನಿ ಎಣ್ಣೆ ಬಿಟ್ಟು ಕೂಡ್ಲಿಗೆ ಆ ತರಾಗ ಪಲ್ಯ ಮಾಡಿದ್ನಿ ಅಂದ್ರ ನಿಮ್ ಮುಂದೆ ಹೋಗ್ತಾನಿ, ಹೆಸರು ಕಾಳು ಹಾಕಿ ಸಬ್ಬಸ್ಗಿ ಮಾಡು, ಮೆಂತೆ ಮಾಡು.
ಬೀಗರು ಬೀಗರು ಮಾತು ಬಳೆ ಜೋರ್ ನಡ್ದವ್ರಿ ಇವ್ರು.
ರುಚಿ ಆಗೋದು. ಈ ಬ್ಯಾಳಿ ಪಲ್ಯನ ರುಚಿ ಇಲ್ವಾ ಯವ್ವ? ಬ್ಯಾಳಿ ಸಾರು ರುಚಿ ಆಗ್ತದ. ಕುದಿತಾವ ಇಲ್ಲಿ, ಇಲ್ಲಿ ಕುದಿತಾವು, ಲಘು ಕುದಿತಾವು.
ಕುಕ್ಕರ್ನ ಹಾಕಿ ಕುದಿಸ್ಬೇಕು.
ಕುಕ್ಕರ್ನಾಗ.
ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕಿ ಸುಟ್ಟು ಸುಟ್ಟು ರೊಟ್ಟಿ ತಿಂದು ಬಿಟ್ರ ಪಲ್ಯ ಬೇಡ.
ಪಲ್ಯನ ಬೇಡ. ಬೇಡ, ಏನ್ ಬೇಕಾಗಿಲ್ಲ ಪಲ್ಯ.
ಹಂಗಾಕಿತ್ತು. ಕರಿಬೇವು ಕೊತ್ತಂಬರಿ ರುಚಿ ಬರಲ್ಲ ನೋಡ್ರಿ ಈಗ.
ರುಚಿ ಇದ್ರ ಬಾ ಯವ್ವ. ನನಗ ಹಂಗಾಗೈತೆ, ನನಗ ಆಕತಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.